ಎಲ್ರಿಗೂ ನಮಸ್ಕಾರ. ಹೊಸ ವರ್ಷದ ಶುಭಾಶಯಗಳು ಮಾಧ್ಯಮದವ್ರಿಗೂ ಮತ್ತು ನಿಮ್ಮ ಮೂಲಕ ಆ, ramarasa ತಂಡದಿಂದ ಎಲ್ಲ ಕನ್ನಡ ಅಭಿಮಾನಿಗಳಿಗೆ ಹೊಸ ವರ್ಷದ ಶುಭಾಶಯಗಳು. ಆ, ramarasa ಆ, ಡಬ್ಬಿಂಗು ಆ, ಕಾರ್ಯಗಳು ಶುರು ಮಾಡಿದ್ದೀವಿ. ಆ, ಕಾರ್ತಿಕ್ ಅವರು ಇವತ್ತಿಂದ ಜಾಯ್ನ್ ಆಗಿದ್ದಾರೆ ಡಬ್ಬಿಂಗಿಗೆ. ಡಬ್ಬಿಂಗ್ ಮುಗಿತಾ ಬಂದಿದೆ. ಶೂಟಿಂಗು ಡೈರೆಕ್ಟರ್ ಹೇಳಿರೋ ಪ್ರಕಾರ ಟಾಕಿ ಪೋರ್ಷನ್ಸ್ ಎಲ್ಲ ಮುಗಿದಿದೆ, ಒಂದು ಸಾಂಗ್ ಮಾತ್ರ ಬ್ಯಾಲೆನ್ಸ್ ಇದೆ. ಆ, ಈ ಹಂತದಲ್ಲಿ ಏನಂದರೆ ಬಿಗಿನಿಂಗಿಂದ ನಾವು ಪ್ರತಿ ಹಂತದಲ್ಲೂ ಆ, ನಿಮ್ಮ ಮೂಲಕ ಜನರಿಗೆ ತಲುಪಿಸ್ತಾ ಬಂದಿದ್ದೀವಿ ramarasa. ಆ, ಆ, ಪ್ರತಿ ಹಂತದಲ್ಲೂ ಹೇಳೋ ಥರ ಇವಾಗ ಏನಂದರೆ ramarasa ಮೊದಲು ನಾವು ಮತ್ತು ಗಿರಿರಾಜ್ ಸರು ಸೇರಿಕೊಂಡಾಗ ಒಂದು ಕಮರ್ಷಿಯಲ್ ಜೊತೆಗೆ ಒಂದು ಕಂಟೆಂಟ್ ಇರೋ ಸಿನಿಮಾನ ಮಾಡಬೇಕು ಅಂತ ಶುರು ಮಾಡಿದ್ವಿ. ಅದು ಹೋಗ್ತಾ ಹೋಗ್ತಾ ಕಂಟೆಂಟು ಅದ್ರ ಜೊತೆಗೆ ಬಜೆಟ್ಟು ತುಂಬ ಮೀರಿ ಹೋಗ್ತಾ ಇದೆ. ಆ, ಆ, ಕಾರ್ತಿಕ್ ಅವ್ರ ಜೊತೆಗೆ ತುಂಬ ಜನ, ತುಂಬ ದೊಡ್ಡ ದೊಡ್ಡ ಆ, ನಟರು, ಕಲಾವಿದರು, ಎಲ್ಲ ಭಾಗದಿಂದ, ಸೌತಿಂದ, ನಾರ್ತಿಂದ, ಪ್ರತಿಯೊಂದು ಭಾಗದಿಂದನೂ ತುಂಬ ದೊಡ್ಡ ಆ, ಒಂದು ಸ್ಟಾರ್ ಕಾಸ್ಟ್ ಆಗಿದೆ ಪಿಕ್ಚರ್ಗೆ. ಅವ್ರದ್ದೆಲ್ಲರದ್ದು ಶೂಟು ಮಾಡಿದ್ವಿ. ಅತಿ ಶೀಘ್ರದಲ್ಲೇ ಆ, ಒಬ್ಬೊಬ್ಬ ಸ್ಟಾರ್ ನಟರು ಮತ್ತು ನಟಿಯರ ಅಪ್ಡೇಟ್ನ ನಾವು ಕೊಡ್ತಾ ಹೋಗ್ತೀವಿ. ಆ, ಬರೀ ಆನ್ ಸ್ಕ್ರೀನಿಗೆ ತುಂಬ ದೊಡ್ಡದಾದಂಥ ಬಜೆಟ್ಟು ಈ ಸಿನಿಮಾದಲ್ಲಿ ಖರ್ಚಾಗಿದೆ. ಮತ್ತು ಆ, ಗಿರಿರಾಜ್ ಅವರು ಬರೆದಿರುವಂಥ ಕತೆ ಅದು ನೀಡ್ ಅಂತ ಅನಿಸ್ತಾ ಇತ್ತು ಪ್ರತಿ ಹಂತದಲ್ಲೂ. ಆ ಒಂದು ಹೊಸ ಪಾತ್ರ ಆ, ಅದು ಬರೆದಾಗ್ಲೂ ಇದಕ್ಕೆ ತುಂಬ ಮುಖ್ಯವಾದವರು ಬಂದರೆ ಜನರಿಗೆ ಹೆಚ್ಚು ರೀಚ್ ಆಗುತ್ತೆ ಅನ್ನೋ ಒಂದು ದೃಷ್ಟಿಯಿಂದ ಬೇರೆ ಬೇರೆ ಆ, ನಟರನ್ನ ಮತ್ತು ನಟಿಯರನ್ನ ಈ ಸಿನಿಮಾದಲ್ಲಿ ಅಳವಡಿಸ್ಕೊಂಡಿದ್ದೀವಿ. ಅತಿ ಶೀಘ್ರದಲ್ಲಿ ಆ, ಯಾರ್ಯಾರೆಲ್ಲ ಆ, ರಾಮರಸದಲ್ಲಿ ಸೇರಿಕೊಂಡಿದ್ದಾರೆ ಅನ್ನೋ ಅಪ್ಡೇಟ್ನ ಅತಿ ಶೀಘ್ರದಲ್ಲಿ ಕೊಡ್ತಾ ಹೋಗ್ತೀವಿ. ಆ, ಒಂದು ಒಳ್ಳೆ ಆ, ಕನ್ನಡ ಸಿನಿಮಾ ಮಾಡೋಕ್ಕೆ ಮತ್ತು ಕನ್ನಡದವರು ತುಂಬ ಹೆಮ್ಮೆಯಿಂದ ಹೇಳ್ಕೊಳ್ಳೋವಂಥ ಆ, ಒಂದು ಸಿನಿಮಾನ ಡೆಫಿನೆಟಾಗಿ ತಂಡ ಎಲ್ಲರೂ ಸೇರ್ಕೊಂಡು ಮಾಡಿದ್ದೀವಿ. ಇನ್ನು ಮುಂದೆ ನೀವು ಈ ಈ ತಂಡನ ಹೆಚ್ಚು ಬೆಳೆಸ್ತಾ ಮತ್ತು ಇದರಲ್ಲಿ ಬರೋ ಅಪ್ಡೇಟ್ಗಳನ್ನೆಲ್ಲನೂ ಹೆಚ್ಚು ಜನರಿಗೆ ಮುಟ್ಟಿಸ್ತಾ ನೀವು ಆ, ಇನ್ನೂ ಹೆಚ್ಚು ಆ, ಸಹಾಯ ಆ, ಮತ್ತು ನಾವು ನಿಮ್ಮ ಹತ್ರ ಕೇಳ್ಕೊಳ್ತಾ ಇದ್ವಿ. ಅದನ್ನು ಮಾಡಿದ್ರೆ ಇನ್ನೂ ಹೆಚ್ಚು ಜನಕ್ಕೆ ಇದು ತಲುಪುತ್ತೆ. ಇವಾಗ ಡಬ್ಬಿಂಗ್ ಮುಗಿಸಿ ನೆಕ್ಸ್ಟು ಟ್ರಿಮ್ಮಿಂಗ್ ಹೋದರೆ ನೆಕ್ಸ್ಟು ಪೋಸ್ಟ್ ಪ್ರೊಡಕ್ಷನ್ ಕೆಲಸಗಳು ಶುರು ಮಾಡ್ತೀವಿ. ಆ, ಆ, ಜನವರಿ ಎಂಡ್ ಅನ್ನೋಷ್ಟರಲ್ಲಿ ಫಸ್ಟ್ ಸಿಂಗಲ್ನ ರಿಲೀಸ್ ಮಾಡ್ತೀವಿ. Thank you. ಒಂದು ವಿಷಯ ಏನಂದರೆ, ತುಂಬ ಒಂದು ಒಂದು ಒಳ್ಳೆಯ ವಿಷಯ ಏನಂತಂದರೆ, ರೇಣು ಸ್ಟುಡಿಯೋ ಮೋಸ್ಟ್ಲಿ ನಾನು ಮಾಡ್ತಾ ಇರೋ ಐದನೇ ಸಿನಿಮಾ ಡಬ್ಬಿಂಗ್ ಇದು. ಆ, ಇದ್ರದ್ದು ಇಂಜಿನಿಯರ್ ಬಂದ್ಬಿಟ್ಟು ಸುರೇಶ್ ಅಂತ.
ಸುರೇಶ್.
ಅವರು actually mother tongue is Tamilian. Actually ಅವರು ಸುರೇಶ್ ಅನ್ನೋರು ಮದರ್ ಟಂಗ್ ತಮಿಳಿಯನ್ ಅವರು. ಸುಮಾರು ನಾನೊಂದು ರುದ್ರ ತಾಂಡವದಿಂದ ನಾನು ಇಲ್ಲಿ ಕೆಲಸ ಮಾಡೋಕ್ಕೆ ಶುರು ಮಾಡಿದ್ದೀನಿ. ಸುಮಾರು ಸಿನಿಮಾಗಳು ಇಲ್ಲಿ ರಕ್ಷಿತ್ ಶೆಟ್ಟಿಯವರ ಅಷ್ಟು ಸಿನಿಮಾಗಳು ಇಲ್ಲೇ ಡಬ್ಬಿಂಗ್ ಆಗಿದೆ, ಕಾಂತಾರ ಇಲ್ಲೇ ಡಬ್ಬಿಂಗ್ ಆಗಿದೆ. ಒಬ್ಬ ತಮಿಳಿಯನ್ನ ಎಷ್ಟು ಕನ್ನಡ ಪರ್ಫೆಕ್ಟ್ ಕಲಿತು ಅವರು ಇವತ್ತು ಕನ್ನಡ ಇಂಜಿನಿಯರ್ ಆಗಿದ್ದಾರೆ ಅಂತಂದರೆ, ಪ್ರತಿ ಡೈರೆಕ್ಟ್ರ್ ಎಷ್ಟು ಒಂದು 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 ಸಿನಿಮಾನ ಎಷ್ಟು ಕಾಳಜಿಯಿಂದ ಸ್ಕ್ರಿಪ್ಟನ್ನ ಬರೆದು, ಡೈಲಾಗ್ನ ಬರೆದು ಸಿನಿಮಾನ ತೊಗೊಂಡು ಬಂದಿರ್ತಾರೋ ಅಷ್ಟೇ ಕೇರ್ಫುಲ್ಲಾಗಿ ಒಂದು ಡಬ್ಬಿಂಗ್ ಹಂತದಲ್ಲೂ ಅವರು ಕನ್ನಡ ಡೈಲಾಗ್ಗಳನ್ನು ಮತ್ತು ಆ ಏರಿಳಿತಗಳನ್ನು ತುಂಬ ಪರ್ಫೆಕ್ಟಾಗಿ ಮಾಡೋ ಇಂಜಿನಿಯರು. ನನಗೆ ತುಂಬ ಖುಷಿಯಾಗೋದೇನೆಂದರೆ, ಬೇರೆ ಭಾಷೆಯವ್ರು ಆಗಿದ್ರೂ ಕನ್ನಡ ಕಲಿತು ಕನ್ನಡದ ಮೇಲೆ ಇಷ್ಟೊಂದು ಹಿಡಿತ ಇಟ್ಕೊಂಡು ಡಬ್ಬಿಂಗ್ ಇಂಜಿನಿಯರಿಂಗ್ ಕೆಲಸ ಮಾಡ್ತಾಯಿದ್ದಾರೆ ರೇಣು ಸ್ಟುಡಿಯೋ. ಹೆಚ್ಚು ಕನ್ನಡ ಸಿನಿಮಾಗಳು ಇವ್ರಿಗೂ ಬರುವಂತಾಗಲಿ ಈ ಮೂಲಕ ಅಂತ ಕೇಳ್ಕೊಳ್ತೀನಿ. Thank you. ಇಲ್ಲ, ಏನಂದರೆ ಪ್ರೇಮಲೋಕಗೆ ಪ್ರೇಮಲೋಕಗೆ ರವಿಚಂದ್ರನ್ ಸರೇ ಹೀರೋ, ರವಿಚಂದ್ರನ್ ಸರೇ ಪ್ರೇಮಲೋಕ ಹೀರೋ. ಆದ್ರೆ ಅಲ್ಲಿ ಬರೋ ಅಂಬರೀಷ್ ಸರ್ ಇರ್ಬೋದು, ವಿಷ್ಣು ಸರ್ ಇರ್ಬೋದು, ಮಿಕ್ದವರೆಲ್ಲರೂ ಆ್ಯಡ್ ಆನ್, ಆ ಥರ ಒಂದು ಆ್ಯಡ್ ಆನ್ ಆಗಿರೋ ಅಂತ ಸಿನಿಮಾ. ಜೈಲರಲ್ಲೂ ನೀವು ತಗೊಂಡ್ರೆ ಶಿವಣ್ಣ ಬರೋದು ಒಂದು ಮೂರು ಸೀನೇ ಇರ್ಬೋದು, ಆದ್ರೆ ಶಿವಣ್ಣವ್ರು ಬಂದರೆ ಥಿಯೇಟ್ರಲ್ಲಿ ಆ ಮಟ್ಟಿಗೆ ಸೌಂಡ್ ಬರುತ್ತೆ. ಆ ಥರ ಆ್ಯಡಪ್ ಆಗಿರುವಂಥ ಪಾತ್ರಗಳು. ಆದಷ್ಟು ಬೇಗ ನಾನು ಹೇಳಿಲ್ವ, ಇಲ್ಲಿ ಸೌತಿಂದನೂ ಆ್ಯಡ್ ಆನ್ ಆಗಿದ್ದಾರೆ, ನಾರ್ತಿಂದನೂ ಆ್ಯಡ್ ಆನ್ ಆಗಿದ್ದಾರೆ. ಸ್ವಲ್ಪ ಎಲ್ಲ ಪ್ರೇಕ್ಷಕರಿಗೂ ಅಂದರೆ ಒಂದು ಒಂದು ಅಂದರೆ ಇದು ಇದೇನು ಸಿನಿಮಾ ಏನಿದೆಯಲ್ಲ, ಇದು ಒಂದು ಮೈಥಾಲಜಿ ಮಿತ್ ಕತೆ ಇದು. ಅಂದರೆ ಎಲ್ಲ ಭಾಷೆಯವರು ನೋಡುವಂಥ ಸಿನಿಮಾ ಆಗಿರೋದ್ರಿಂದ ಪ್ರತಿ ಭಾಷೆಯವರು ಈ ಸಿನಿಮಾನ ನೋಡಲಿ ಅನ್ನೋ ದೃಷ್ಟಿಯಿಂದ ಅಲ್ಲಲ್ಲಲ್ಲೇ ಒಂದು ಸ್ವಲ್ಪ ಆ್ಯಡ್ ಆನ್ ಮಾಡಿದ್ದೀವಿ. ಅದೆಲ್ಲ ಆದಷ್ಟು ಬೇಗ ಆದಷ್ಟು ಬೇಗ ನಾವು ಅಪ್ಡೇಟ್ ಕೊಡ್ತೀವಿ. ತುಂಬ ಟೆಕ್ನಿಕಲ್ಲಿ ತುಂಬ ಸೌಂಡ್ ಆಗೋ ಥರ ಸಿನಿಮಾ ಇದೆ. ತುಂಬ ಟೆಕ್ನಿಕಲಿ ಹೊಸ ಹೊಸ ಎಕ್ವಿಪ್ಮೆಂಟ್ಗಳು ತುಂಬ ಬಳಕೆ ಮಾಡಿದ್ದೀವಿ. ಸಾಂಗ್ ಬಂದ್ಬಿಟ್ಟು ಕೊರಿಯೋಗ್ರಾಫಿ ಮುರಳಿ ಮಾಸ್ಟ್ರು ಮಾಡಿದರು. ಆಲ್ರೆಡಿ ಮೂರು ಸಾಂಗ್ ಮಾಡಿದ್ವಿ. ಮೂರು ಸಾಂಗ್ ಮುರಳಿ ಮುರಳಿ ಅವರು ಕೊರಿಯೋಗ್ರಫಿ ಮಾಡಿದರು. ಫೈಟ್ಸ್ ಬಂದ್ಬಿಟ್ಟು ಅರ್ಜುನ್ ಮಾಸ್ಟ್ರು ಮಾಡಿದ್ದಾರೆ. ತುಂಬ ವಿಶೇಷವಾದ ಎಕ್ವಿಪ್ಮೆಂಟ್ಗಳನ್ನು ಹೊಸ, ಅಂದರೆ ಇವಾಗ ಲೇಟೆಸ್ಟ್ ತುಂಬ ಎಕ್ವಿಪ್ಮೆಂಟ್ಗಳು ಬರುತ್ತೆ. ನಮಗೂ ಡೈರೆಕ್ಟರ್ಸ್ ಆಗಿರ್ಬೋದು, ಇಲ್ಲ ಟೆಕ್ನಿಕಲ್ ಆಗಿ ತಿಳ್ಕೋಬೇಕು, ನಾವು ಹೆಚ್ಚು ಅಪ್ಡೇಟ್ ಆಗಬೇಕು ಆಗಬೇಕು ಅದನ್ನೆಲ್ಲ ನಮ್ಮ ಕನ್ನಡ ಸಿನಿಮಾದಲ್ಲೂ ಬಳಸಬೇಕು ಅನ್ನೋ ಥರದ್ದು ಎಕ್ವಿಪ್ಮೆಂಟ್ಗಳೆಲ್ಲ ಹೆಚ್ಚು ಬಳಸಿದ್ದೀವಿ.
Challenging.
ಅದು ಆ ಟೈಮಲ್ಲಿ ಬಿಡಬೇಕಾದಾಗ ಅದ್ರ ಬಗ್ಗೆ ಹೆಚ್ಚು ಮಾತಾಡಿದ್ರೆ, ಅದನ್ನು ತೋರಿಸ್ಬಿಟ್ಟು ಮಾತಾಡಿದ್ರೆ ಇನ್ನೂ ಅಥೆಂಟಿಕ್ ಆಗಿ ಇರುತ್ತೆ ಅನ್ನೋದು ನಮ್ಮ ದೃಷ್ಟಿ. ಆದಷ್ಟು ಬೇಗ ಫಸ್ಟ್ ಸಿಂಗಲ್ ಜೊತೆಗೆ ನಿಮ್ಮ ಹತ್ರ ಬರ್ತೀವಿ. ಅಪ್ಡೇಟ್ನ ಅತಿ ಶೀಘ್ರದಲ್ಲಿ ಕೊಡ್ತೀವಿ. Thank you, ನಮಸ್ತೆ.
Thank you.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.